ಜಯವಾಗಲಿ. ಮಹಾರಾಜರೇ, ಇಂದು ನಮ್ಮ ಆಸ್ಥಾನಕ್ಕೆ ಸಂಗೀತ ವಿದ್ವಾಂಸರು ಆಗಮಿಸಿದ್ದಾರೆ.
ಯಾರು ನಮ್ಮ ಆಸ್ಥಾನಕ್ಕೆ ಸಂಗೀತ ವಿದ್ವಾಂಸ ಆಗಮಿಸಿದ್ದಾರೆ? ಕರಿತನ್ನಿ ಅವರನ್ನು.
ಕಾಯೋದೊರೆ ನಿನಗೆ ಎಲ್ಲಿಂದ ಮಮಕಾರ, ಕಣ್ಣೀರ ಬಂತು ಪ್ರಭುವೇ ನಿನಗೆ ಆ ದೇವ್ರೇ ಜೊತೆಗಾರ.
ಆಹಾ, ಎಂತ ಸುಮಧುರ ಗೀತೆ! ಹೋಗಿ ಬನ್ನಿ, ನಿಮಗೆ ಧನ್ಯವಾದಗಳು. ಸೈನಿಕರೇ, ನಮ್ಮ ರಾಜ್ಯದಲ್ಲಿ ಎಲ್ಲ ಜನರಿಗೆ ಸಂಗೀತದ ಮುಖಾಂತರ ಮಾತನಾಡಲು ಡಂಗುರವನ್ನು ಸಾರಿಸಿ.
ಆಯ್ತು ಮಹಾಪ್ರಭು. ಮಹಾರಾಜರಿಗೆ ಜಯವಾಗಲಿ, ಮಹಾರಾಜರಿಗೆ ಜಯವಾಗಲಿ, ಮಹಾರಾಜರಿಗೆ ಜಯವಾಗಲಿ.
ಕೇಳಪ್ಪ ಕೇಳಿ, ಕೇಳಿ ಕೇಳಿ, ಕೇಳಪ್ಪ ಕೇಳಿ, ಕೇಳಿ ಕೇಳಿ. ಇನ್ನು ಮುಂದೆ ನಮ್ಮ ರಾಜ್ಯದಲ್ಲಿ ಎಲ್ಲ ಜನರು ಸಂಗೀತದ ಮೂಲಕ ಮಾತನಾಡಬೇಕೆಂದು ನಮ್ಮ ರಾಜರು ಆಜ್ಞೆ ಮಾಡಿದ್ದಾರೆ. ಕೇಳಪ್ಪ ಕೇಳಿ, ಕೇಳಪ್ಪ ಕೇಳಿ.
ಮಹಾರಾಜರಿಗೆ ಜಯವಾಗಲಿ, ಮಹಾರಾಜರಿಗೆ ಜಯವಾಗಲಿ, ಮಹಾರಾಜರಿಗೆ ಜಯವಾಗಲಿ.
ಮಹಾರಾಜ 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 ಮಹಾರಾಜ, ನಿನ್ನ ಅರಮನೆಗೆ ಬೆಂಕಿ ಬಿದ್ದಿದೆ.
ನನ್ನ ಅರಮನೆಗೆ ಬೆಂಕಿ ಬಿದ್ದಿದೆ. ಸೈನಿಕರೇ, ನಮ್ಮ ರಾಜ್ಯದಲ್ಲಿ ನಮ್ಮ ಮಂಟಪಕ್ಕೆ ಬೆಂಕಿ ಬಿದ್ದಿದೆ, ನೀವು ಹೋಗಿ ಬನ್ನಿ. ಸೈನಿಕರೇ, ನಮ್ಮ ಊರಿನಲ್ಲಿ ಎಲ್ಲ ಜನರಿಗೆ ಒಂದು ದುಃಖದ ಸಂಗತಿ ಇತ್ತು. ಆದರೆ ಇನ್ನು ಮುಂದೆ ಏನು ಹೇಳಬೇಕಾದರೂ ಹಾಸ್ಯದ ಮುಖಾಂತರ ಹೇಳಿ ಎಂದು ನಮ್ಮ ಊರಿನ ಜನರಿಗೆ ಡಂಗುರವನ್ನು ಸಾರಿಸಿ.
ಆಯ್ತು. ಮಹಾರಾಜರಿಗೆ ಜಯವಾಗಲಿ, ಮಹಾರಾಜರಿಗೆ ಜಯವಾಗಲಿ, ಮಹಾರಾಜರಿಗೆ ಜಯವಾಗಲಿ.
ಕೇಳಪ್ಪ ಕೇಳಿ, ಕೇಳಿ ಕೇಳಿ, ಕೇಳಪ್ಪ ಕೇಳಿ, ಕೇಳಿ ಕೇಳಿ. ಇನ್ನು ಮುಂದೆ ನಮ್ಮ ರಾಜ್ಯದಲ್ಲಿ ಎಲ್ಲ ಜನರು ದುಃಖದ ಮೂಲಕ ಮಾತನಾಡಬೇಕೆಂದು ನಮ್ಮ ರಾಜರು ಆಜ್ಞೆ ಮಾಡಿದ್ದಾರೆ. ಕೇಳಪ್ಪೋ ಕೇಳಿ, ಕೇಳಪ್ಪೋ ಕೇಳಿ.
ಮಹಾರಾಜರಿಗೆ ಜಯವಾಗಲಿ, ಮಹಾರಾಜರಿಗೆ ಜಯವಾಗಲಿ, ಮಹಾರಾಜರಿಗೆ ಜಯವಾಗಲಿ.
ಮಹಾರಾಜರೇ, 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 ನಿಮ್ಮ ಗಂಡು ಮಗು ಹುಟ್ಟಿದಂತೆ ಮಹಾರಾಜರೇ, ಮಹಾರಾಜರೇ, ನಿಮ್ಮ ಗಂಡು ಮಗು ಹುಟ್ಟಿದಂತ್ರಿ ಮಹಾರಾಜರೇ.
ಇನ್ನು ನಮಗೆ ಗಂಡು ಮಗ ಹುಟ್ಟಿದೆ.
ಹಾ ಮಹಾರಾಜರೇ.
ಇಂಥ ಸಂತೋಷ ವಿಷಯ ದುಃಖದ ಮುಖಾಂತರ ಹೇಳ್ತಿದ್ರೆ ಸೈನಿಕರೇ, ಇನ್ನು ಮುಂದೆ ನಮ್ಮ ರಾಜ್ಯದಲ್ಲಿ ಎಲ್ಲ ಜನರು ನಗುತ್ತಾ ನಗುತ್ತಾ ಸಂತೋಷದಿಂದ ಎಂದು ಮಾತಾಡಬೇಕೆಂದು ಡಂಗುರ ಸಾರಿಸಿ.
ಆಯ್ತು ಮಹಾಪ್ರಭು. ಮಹಾರಾಜರಿಗೆ ಜಯವಾಗಲಿ, ಮಹಾರಾಜರಿಗೆ ಜಯವಾಗಲಿ.
ಕೇಳಪ್ಪೋ ಕೇಳಿ, ಕೇಳಪ್ಪೋ ಕೇಳಿ. ಇನ್ನು ಮುಂದೆ ನಮ್ಮ ರಾಜ್ಯದಲ್ಲಿ ಎಲ್ಲ ಜನರು ನಗುತ್ತಾ ಮಾತನಾಡಬೇಕೆಂದು ನಮ್ಮ ರಾಜರು ಆಜ್ಞೆ ಮಾಡಿದ್ದಾರೆ. ಕೇಳಪ್ಪೋ ಕೇಳಿ, ಕೇಳಪ್ಪೋ ಕೇಳಿ.
ಮಹಾರಾಜರಿಗೆ ಜಯವಾಗಲಿ, ಮಹಾರಾಜರಿಗೆ ಜಯವಾಗಲಿ, ಮಹಾರಾಜರಿಗೆ ಜಯವಾಗಲಿ.
ಹಲೋ. ಮಹಾರಾಜರೇ, ನಿಮ್ಮ ಹೆಂಡತಿ ಸತ್ತು ಹೋಗಿದ್ದಾಳೆ.
ಏನು, ನಮ್ಮ ಹೆಂಡತಿ ಸತ್ತು ಹೋಗಿದ್ದಾರೆ. ಇಂಥ ದುಃಖದ ವಿಷಯ ಸಂತೋಷದ ಮುಖಾಂತರ ಹೇಳ್ತಾರೆ. ಸೈನಿಕರೇ, ನಮ್ಮ ರಾಜ್ಯದಲ್ಲಿ ಇನ್ನು ಮುಂದೆ ಸಂದರ್ಭ ತಕ್ಕಂತೆ ಮಾತನಾಡಬೇಕೆಂದು ನೀವು ಡಂಗುರವನ್ನು ಸಾರಿಸಿ.
ಆಯ್ತು ಮಹಾಪ್ರಭು. ಮಹಾರಾಜರಿಗೆ ಜಯವಾಗಲಿ.
ಕೇಳಪ್ಪೋ ಕೇಳಿ, ಕೇಳಪ್ಪೋ ಕೇಳಿ. ಇನ್ನು ಇನ್ನು ಮುಂದೆ ನಮ್ಮ ರಾಜ್ಯದಲ್ಲಿ ಎಲ್ಲ ಜನರು ಸಂದರ್ಭಕ್ಕೆ ತಕ್ಕಂತೆ ಮಾತನಾಡಬೇಕೆಂದು ನಮ್ಮ ರಾಜರು ಆಜ್ಞೆ ಮಾಡಿದ್ದಾರೆ. ಕೇಳಪ್ಪ ಕೇಳಿ, ಕೇಳಿ ಕೇಳಿ, ಕೇಳಪ್ಪ ಕೇಳಿ, ಕೇಳಿ ಕೇಳಿ.